ಅಣ್ಣ, ಏನಾಗಿದ್ರಿ ಅಣ್ಣ?
ಸರ್, ನನ್ನ ಹೆಸರು ಪೂಜೇಶ್ ಅಂತ. ಸೊ ಗಿರಿಗೌಡನ ಫ್ರೆಂಡ್ ಸರ್ ನಾನು. ನಾನು ಆಲ್ರೆಡಿ ಇದ್ರೊಳಗಡೆ ಒಂದು ಒಂದು ವರ್ಷ ಮಾಡಿ ನಾನು ಎಲ್ಲ ಹುಡುಗರು ನಾನು ಎಲ್ಲ ಹುಡುಗರು ನಾನು ಬಿಡಿಸಿ ಅಮೌಂಟ್ನ ರೀಫಂಡ್ ಮಾಡಿಸಿ ನಾನು ಕೆಲಸ ಬಿಟ್ಟು ಮೂರುವರೆ ನಾಲ್ಕು ವರ್ಷ ಆಯ್ತು ಸರ್ ಆಲ್ರೆಡಿ.
ಅಣ್ಣ, ಒಂದು ನಿಮಿಷ.
ಇವಾಗ ಆ ಹುಡುಗ ಮಾಡಿದೆ, ಅವ್ರ ತಂಗಿ ಹಿಂಗತೆ ಹೋಗ್ತದೆ ಅಂತ ನಾನು ಹೇಳಿದೆ ಸರ್, ಬೇಡ, ಚೈನ್ ಚೈನ್ ಲಿಂಕ್ ಕಂಪ್ನಿ ಅದು ಫ್ರಾಡ್ ಕಂಪ್ನಿ, ಅದ್ರೊಳಗಡೆ ಗೊತ್ತಾಯ್ತು ನನಗೆ, ಬೇಡ ಬೇಡ ಅದನ್ನಂತಂದೆ. ಆದ್ರೆ ಆ ಹುಡುಗಿ ಹಾಂ ರೀ, ಕಂಪ್ನಿ ಹೆಸರು ಅಜರ್ಟ್ ಕೋ ಕಾಮರ್ಸ್ ಹಬ್ ಅಂತ ಸರ್.
ಕಂಪನಿ ಹೆಸರು ಏನಂತ್ರಿ ಅವ್ರದ್ದು? ಕಂಪನಿ ಹೆಸರು ಏನಂತ ಅದು?
ಅದು real name D B A dynamic beneficial according marketing private limited ಅಂತ ಹೆಸರು. ಅದ್ರೊಳಗಡೆ ಬಂದು ಇವರು ಚೈನ್ ಲಿಂಕ್ ಸಿಸ್ಟಮ್ ಮಾಡ್ತಾಯಿದ್ದಾರೆ ಸರ್.
ನೀ ಯಾವ ಊರವ್ರಿ ನೀವೆಲ್ಲ?
ನಾವು ಕನಕಗಿರಿಯಿಂದ ಸರ್. ನಾವು
ಏನು ಕೆಲಸ ಮಾಡೋದಿಲ್ಲ ನೀವೆಲ್ಲ?
ಹಾಂ ಹಾಂ ಹಾಂ
ಸರ್ ಇಲ್ಲಿ ನಾವು ಏನು ಕೆಲಸ ಮಾಡಲ್ಲ ಸರ್. ನಾವು ನಾನು ಅಲ್ಲಿಂದ ಬಂದಿರೋದು ಸರ್.
ದುಡ್ಡು ಇನ್ವೆಸ್ಟ್ ಮಾಡಿರಿ.
ಅಲ್ಲಿ ನಮ್ಮ ತಂಗಿ ಒಂಬತ್ತು ಸಾವಿರ ಕಟ್ಟಿದೆ ಸರ್. ಅದನ್ನು ಫಸ್ಟಿಗೆ ಎರಡುವರೆ ಸಾವಿರ ಕಟ್ಟಿದೆ, ಆಮೇಲೆ ಒಂಬತ್ತು ಸಾವಿರ ಕಟ್ಟಿದೆ ಸರ್. ಆ ಒಂಬತ್ತು ಸಾವಿರಕ್ಕೆ ಐದು ಶರ್ಟು ಕಟ್ಕಳಿಸಿದ್ದಾರೆ ಸರ್ ಅವರು. ಐದು ಶರ್ಟಿಗೆ ಆಯಿತು, ನೀನು ರೊಕ್ಕ ಕೊಡೋಂಗಿಲ್ಲ, ನೀ ಕೆಲಸ ಮಾಡ್ತೀನಿ ಮಾಡು, ಇಲ್ಲಂದಪ್ಪ ಐದು ಶರ್ಟ್ ತಗೋ ಮನೆಗೆ ಹೋಗಂತ ಸರ್.
ಈಗ ವಾಪಸ್ ರೊಕ್ಕ ಕೇಳಿದ್ದಕ್ಕೆ ಬಡ್ದಾರ.
ಹಾಂ, ವಾಪಸ್ ರೊಕ್ಕ ಕೇಳಿದ್ದಕ್ಕೆ ಬಿಡ್ತಾರೆ ಸರ್ ಅವರು.
ಹಾಂ ಹಾಂ
ಒಂಬತ್ತು ಸಾವಿರ ರೂಪಾಯಿ ಕೊಟ್ಟಿರಿ ಸರ್. ಆ ಬಟ್ಟೆ ಕೊಡಂದ್ರಿ ಸರ್. ಎರಡುವರೆ ಸಾವಿರ ರೂಪಾಯಿದಾಗ ಅರ್ಧ ಅರ್ಧ ಅಮೌಂಟ್ ಆದರೂ ಕೊಡ್ರಿ ಅಂತಂದ್ರಿ ಸರ್. ನಾವು ಅರ್ಧ ಅಮೌಂಟು ಕೊಡಲಿಲ್ಲ ಸರ್ ಅವರು. ನಾ ಯಾರನ್ನ ಬೇಕಾದ್ರೆ ಕರ್ಸ್ರಿ, ನಾವು ಕೊಡಂಗಿಲ್ಲ ಅಮೌಂಟ್, ನೀವು ದುನಿಯಾ ಮಾಡಿಕೊಡ್ರಿ ಅಂತಂದ್ರೆ ಸರ್ ಆಯ್ತು ತೊಗೊಳ್ರಿ ಅಂತ ನಾವು ಪೊಲೀಸಿಗೆ ಫೋನ್ ಮಾಡಿ ಸರ್.
ನಿಮ್ಮನ್ನು ಬಡದ್ರ?
ನಮಗೂ ಬಡ್ದಾರೆ ಸರ್. ನನಗೆ ಅಲ್ಲಿಂದ ಬಡ್ಕೊಂಬಂದು ಇಲ್ಲಿ ಕೆಳಗಡೆಯಿಂದ ಪೂರ್ತಿ ಕೆಳಗಡೆ ಹೊಡ್ಕೊಂಬಂದು ನ ಪೂರ್ತಿ ಇದೆಲ್ಲ ಡ್ಯಾಮೇಜ್ ಆಗಿದೆ ಸರ್.
ಈಗ ಇಲ್ಲಿ ಕಣ್ಣಿಗೆ ಗಾಯ ಆಗೈತಲ್ಲ ಅದ್ರದನು?
ಇಲ್ಲೇ ಹೋಗಿದೆ, ಇಲ್ಲೆಲ್ಲ ಫುಲ್ ಡ್ಯಾಮೇಜ್ ಆಗಿದೆ ಸರ್.
ಹಾಂ ಹಾಂ
ಬೆನ್ಗಡೆ ಹಿಂದೆಲ್ಲ ಹೊಡೆದಿದ್ದಾರೆ ಸರ್.
ಥರ ಒಂಥರ ಇವ್ರ ಗ್ಯಾಂಗ್ ಇದೆನಾ?
ಅಷ್ಟೆಲ್ಲ ಅವ್ರು ಫುಲ್ ಅಷ್ಟೇ, ಅಷ್ಟು ನಲವತ್ತರಿಂದ ಐವತ್ತು ಜನ ಫುಲ್ ಹೊಡೆದಿದ್ದಾರೆ ಸರ್. ಆಟೋದ ಒಳಗಡೆ ಹತ್ತಿದ್ರೆ ಆಟೋದ ಒಳಗಡೆ ಕೆಳಗೆ ಇಳಿದು ಒಬ್ಬರು ಲೇಡೀಸ್ ಬಂದು ಚಪ್ಪಲ್ ತಗೊಂಡು ಹೋಗೋದು ಕೆಳಗೆ ಇಳಿಸಿದ್ದಾರೆ ಸರ್. ನನಗೆ Chain link system sir ಅದು.
ಇಲ್ಲ, ಯಾವುದು chain links company?
ಈಗ ಅವ್ರ ಮೇಲೆ ಕ್ರಮ, ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೀರಿ?
ಅರೆಸ್ಟ್ ಮಾಡಲೇಬೇಕು ಸರ್ ಅವ್ರನ್ನ. ಆ ಕಂಪ್ನಿನೇ ಇರ್ಲಾರ್ದಂಗೆ ಮಾಡ್ಬೇಕು ಸರ್ ಅದನ್ನು.
ಅಲ್ಲಿ ಇದ್ರ ಎಷ್ಟು ಮಂದಿ ಫ್ರಾಡ್ ಮಾಡತ್ತಾರೆ, ಎಷ್ಟು ಜನ ಅದಾರ ಇವ್ರು, ಯಾರು ಏನು ಓನರ್ ಯಾರು ಗೊತ್ತಾ?
ಆಯ್ತು.
ಓನರ್ ಅವರು ಸರ್ ಅದು ಗೊತ್ತಿಲ್ಲ ಸರ್, ನಾಲ್ಕು ವರ್ಷ ಆಯ್ತು ಆಲ್ರೆಡಿ, ಅದು ನೆನಪಿಲ್ಲ. ಬಟ್ ಎಮ್ ಡಿ ನತಾಶಾ ಅಂತ ಇದ್ರು, ಅವ್ರು ಇವಾಗ ಎಕ್ಸಿಟ್ ಆಗಿದ್ದಾರೆ ಅಂತೇನೋ. ಇಲ್ಲಿ ಏನೋ ಯಾರಾಗಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಪಾರ್ವತಿ ಅನ್ನೋದೊಂದು ಹೆಸರು ಅಷ್ಟೇ ಗೊತ್ತು.
ನಿಮ್ಗೆ ಬಡದಾರ ಯಾರು ಅಂತ ಗೊತ್ತೈತೆ? ನಿಮ್ಗೆ ಹೆಸರು ಗೊತ್ತೈತೆ?
ಪಾರ್ವತಿ ಅನ್ನೋ ಒಬ್ಬರ ಹೆಸರು ಗೊತ್ತು, ಆಮೇಲೆ ಚಂದ್ರಶೇಖರ್ ಏನೋ ಒಂದು ಹೆಸರು ಅಷ್ಟೇ ಗೊತ್ತಾಯಿತು. ಮಿಕ್ಕಿದವ್ರು ಎಲ್ಲರೂ ಕೂಡ ಬೇಕಂದ್ರೆ ತೋರಿಸ್ಬೋದು, ಬಟ್ ಹೆಸರು ಯಾರಿಗೂ ಗೊತ್ತಿಲ್ಲ ಇನ್ನು.
ಓಕೆ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಪೂಜೇಶ್ ಅಂತ ಸರ್.